ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೆಲ್ಲ ಇಲ್ಲಿ ಸೇರಿದಂಥ ವಿಷಯ ಅಂತಂದರೆ ಕಾಸ್ಟ್ ಸರ್ವೆ ಬಗ್ಗೆ. ಕಾಸ್ಟ್ ಸರ್ವೆ ಬರೀ ಒಬ್ ಒಂದು ಜಾತಿಗೆ ಸೇರಿದಂತೆಲ್ಲ ಎಲ್ಲ ಕಮಿಟಿದವ್ರ ಬಗ್ಗೆ ಇದೆ. ಆ, ಇದು ಕಾಸ್ಟ್ ಸರ್ವೇದ ತಗೊಂಡು ಕೆಲವೊಬ್ಬರಿಗೆ ಭಾಳ ಪ್ರಶ್ನೆಗಳು ಬರ್ತಾ ಇದೆ ಮನಸ್ಸಿನಲ್ಲಿ. ಏನಿದು, ಎದ್ರ ಬಗ್ಗೆ, ನಮ್ಮದು ಪ್ರಾಪರ್ಟಿ ಬಗ್ಗೆ ಕೇಳ್ತಾ ಇದ್ದಾರೆ ಮತ್ತು ಫೋನ್ ನಂಬರ್ ತಗೋತಾ ಇದ್ದಾರೆ, ಬ್ಯಾಂಕ್ ಬಗ್ಗೆ ಡೀಟೇಲ್ಸ್ ತಗೋತಾ ಇದ್ದಾರೆ ಅಂಥೇಳಿ. ಇದು ಗೊಂದಲ ನಿಮ್ಮ ಮನಸ್ಸಲ್ಲಿ ಇಟ್ಕೋಬೇಡಿ. ಏಕಂತಂದರೆ ಇದು ಬರೀ ಕಾಸ್ಟ್ ಸರ್ವೆ ನಿಮ್ಮದು ಆರ್ಥಿಕ ಪರಿಸ್ಥಿತಿ ಮತ್ತು ನಿಮ್ಮದು ಯಾವ ಥರ ಇದು ಇದೆ ಸಾಮಾಜಿಕವಾಗಿ, ಇದು ಒಂದು ಇನ್ಫಾರ್ಮೇಷನ್ ಅದ ಬ ಅಷ್ಟೇ, ಬೇರೆ ಯಾವುದೂ ಇಲ್ಲ. ಮತ್ತು ಕೆಲವೊಬ್ಬರು ಜನರಲ್ಲಿ ಏನಂತಂದರೆ ಸಿ ಆರ್ ಪಿ ಮತ್ತು ಎನ್ ಆರ್ ಸಿ ಕೆಲವೊಂದು ವಿಷಯಗಳು ಬಂದಿವು. ಆ ವಿಷಯಗಳ ಬಗ್ಗೆನೂ ಅವ್ರ ತಲೆಯಲ್ಲಿ ಪ್ರಶ್ನೆಗಳು ಬರ್ತಾ ಇದೆ. ಆ ಥರ ಏನೂ ಇಲ್ಲ, ಇದು ಬರೇ ಕಾಸ್ಟ್ ಸರ್ವೆ ಇದೆ. ಇದ್ರಕ್ಕೆ ಇದಕ್ಕೆ ತಗೊಂಡು ಪ್ರಶ್ನೆಗಳಿದ್ದು ನಾವು ಬೇರೆ ಬೇರೆ ವಾರ್ಡ್ಸ್ಗಳಲ್ಲಿ ಮತ್ತು ಬೀದರ್ ಡಿಸ್ಟಿಕ್ಕಿಗೆ ಮತ್ತು ಬೇರೆ ಹಳ್ಳಿಗಳಿಗೆ ಹೋಗಿ ವಿಸಿಟ್ ಮಾಡಿ ನಾವು ಅವೇರ್ನೆಸ್ ಕೊಟ್ಟು ಬಂದಿದ್ದೇವೆ. ನನ್ನ ಜೊತೆ ಗುಲ್ಬರ್ಗ ಡಿಸ್ಟಿಕ್ ವೈಸ್ ಪ್ರೆಸಿಡೆಂಟ್, ಈಗಲೇ ಅವರಿಗೆ ಹುದ್ದೆ ಸಿಕ್ಕಿದಂಥ ನಾಜಿಯಾ ಜಹಾಂ ಮತ್ತು ನನ್ನ ಟೀಮು ಶಾಹಿನ್ ಸುಲ್ತಾನ ಮತ್ತು ಶೆಹನಾಜ್ ಬೇಗಮ್ ಮತ್ತು ಬಿ ಬಿ ಐಶಾ ಅವರು ಜೊತೆಯಲ್ಲಿ ಇದ್ದು ನಾವೆಲ್ಲರೂ ಹೋಗಿ ಅವೇರ್ನೆಸ್ ಕೊಟ್ಟು ಬಂದಿದ್ದೇವೆ. ಮತ್ತು ಕೆಲವೊಂದು ಸರ್ವೆಯಲ್ಲಿ ಕೆಲವೊಂದು ಮಾತುಗಳಿವೆ. ನಿಮ್ಮದು ಡೀಟೇಲ್ಸ್ ಆಗಿ ನಿಮ್ಮ ಫ್ಯಾಮ್ಲಿ ಬಗ್ಗೆ, ನಿಮ್ಮದು ಇದ್ರ ಬಗ್ಗೆ ಏನಾರು ಕೇಳ್ತಿದ್ದಾರೆ, ಮಕ್ಕಳ ಬಗ್ಗೆ ಅಥವಾ ನಿಮ್ಮ ಡೀಟೇಲ್ಸ್ ಬ್ಯಾಂಕ್ ಬಗ್ಗೆ, ಅದು ಯಾವ ಥರ ಅದು ನಿಮಗೆ ಏನು ಹಾನಿಕರವಾಗಲ್ಲ. ಅದು ನೀವು ದಯವಿಟ್ಟು ನೀವು ಸ್ವಲ್ಪ ಅವರಿಗೆ ಟೀಚರ್ಸ್ಗಳಿಗೆ ಇದು ಸಹಾಯ ಮಾಡಬೇಕು. ಒಂದು ಮನೆಗೆ ಸರ್ವೆ ಮಾಡೋಕ್ಕೆ ಒಂದು ತಾಸ್ಲಿಂತ ದೀಡ್ ತಾಸು ಆಗ್ತಾಯಿದೆ, ಅವರಿಗೂ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಎಲ್ಲ ಡಾಕ್ಯುಮೆಂಟ್ಸನ್ನು ರೆಡಿ ಇಟ್ಕೊರಿ, ನಿಮ್ಮ ಆಧಾರ್ ಕಾರ್ಡು ಮತ್ತು ನಿಮ್ಮ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟು ಮತ್ತು ಕೆಲವೊಂದು ಲೈಟ್ಸ್ ಬಿಲ್ಸ್ ಮತ್ತು ರೇಷನ್ ಕಾರ್ಡ್ಸ್ ಎಲ್ಲ ರೆಡಿ ಇಟ್ಕೊರಿ. ಅವ್ರು ಬಂದ ತಕ್ಷಣ ಅವರಿಗೆ ನೀವು ಇನ್ಫಾರ್ಮೇಷನ್ ಕೊಡಿರಿ ಡೀಟೇಲ್ಸ್ ಆಗಿ. ಇನ್ನೊಂದು ಮಾತು, ಲೈಟ್ ಬಿಲ್ ಜೊತೆ ಅದು ಏನು ಚಿಟ್ಟಿಗಳು ನಿಮ್ಮ ಮನೆಗೆ ಹಚ್ಚಿದ್ದರು, ಆ ಚಿಟ್ಟಿ ಕೆಲವೊಬ್ರಿಗೆ ಬಳಿ ಕಳೆದಿದೆ ಮತ್ತು ಕೆಲವೊಬ್ರಿಗೆ ಹಚ್ಚಿಲ್ಲ. ಆ ಥರ ಹಚ್ಚಿಲ್ಲ ಮತ್ತು ಕಳೆದರೆ ಏನೂ ಗೊಂದಲ ಮಾಡಬೇಡಿ. ಯಾಕಂದರೆ ಅವ್ರು ಟೀಚರ್ಸ್ ಸೂಪರ್ವೈಸರ್ ಯಾರಿದ್ದಾರೆ ಅವರು ಮತ್ತೊಂದು ಸಲ ನಿಮ್ಗೆ ಇದು ಮಾಡಿ ಅವರು ಒಂದು ಕೋಡನ್ನು ಕೊಟ್ಟು ಮತ್ತೊಂದು ಸಲ ನಿಮ್ಮ ಮನೆಗೆ ಬಂದು ವಿಸಿಟ್ ಮಾಡಿ ನಿಮ್ಮ ಸರ್ವೆ ತಗೋತಾರೆ. ನೀವು ನಮ್ಗೆ ಕೊಟ್ಟಿಲ್ಲ ಏನಾಗುತ್ತೆ ಅಂತ ಆ ಥರ ಗೊಂದಲನೂ ಬೇಡ. ಮತ್ತು ಎಲ್ಲರೂ ನಾವು ಸಮಾಜಕ್ಕೆ ಇದು ಏನು ನಮ್ದು ಆರ್ಥಿಕವಾಗಿ ನಮ್ಮದೇನು ಇನ್ಫಾರ್ಮೇಷನ್ ಇದೆಯಾ ಅದು ನಾವು ಕೊಡಬೇಕು ಎಲ್ಲರಿಗೆ. ನಾನು ನಿಮ್ಮೆಲ್ಲರಿಗೆ ನಾನು ದಯವಿಟ್ಟು ನಾನು ನಿಮಗೆಲ್ಲ ರಿಕ್ವೆಸ್ಟ್ ಮಾಡ್ಕೋತೀನಿ, ಪ್ಲೀಸ್ ಟೀಚರ್ಸ್ಗಳಿಗೆ ಎಲ್ಲರೂ ಇದು ಮಾಡಿ ಸಹಾಯ ಮಾಡಿ. ಯಾಕಂದ್ರೆ ಅವರು ಪಾಪ ಮನೆ ಬಿಟ್ಟು ಬಂದು ಅವೆಲ್ಲ ನಿಮ್ಮದೆಲ್ಲ ಸರ್ವೆ ಡೀಟೇಲ್ಸಾಗಿ ತಗೋತಾರೆ. ಅವ್ರ ಬಗ್ಗೆ ಬ್ಯಾಂಕಿಗೆ ಯಾಕೆ ತಗೋತೀರಿ ನೀವು, ಬ್ಯಾಂಕ್ ಇನ್ಫಾರ್ಮೇಷನ್ ಯಾಕೆ, ನನ್ನ ಫೋನ್ ನಂಬರ್ ಯಾಕೆ ಅಂತಂದರೆ ಅದಕ್ಕೆ ಮಾತ್ರ ನಿಮಗೊಂದು ಮಾಹಿತಿಗೆ ತಗೋತಾ ಇದ್ದಾರೆ. ಇದ್ರಲಿಂತ ನಿಮ್ಗೆ ಏನೂ ಹಾನಿಕರ ಇಲ್ಲ. ಎಲ್ಲರೂ ಪ್ಲೀಸ್ ದಯಮಾಡಿ ದಯಮಾಡಿ ಎಲ್ಲರೂ ಸಹಾಯ ಮಾಡಿ. ಕೆಲವೊಬ್ಬರು ಮನೆ ಬಿಟ್ಟು ಬೇರೆ ಕಡೆ ಹೋಗಿ ರೆಂಟ್ಲಿಂತಿದ್ದಾರೆ. ಅವರು ಒಂದು ವರ್ಷ ದೇಡ್ ವರ್ಷ ಆಗಿರ್ಬೋದಂತ ಅಂಥ ಜನರಿಗೆ ಭೀ ನಮ್ಮ ಏರಿಯಾ ಕಾರ್ಪೊರೇಟರ್ಸ್ದವರು ಅವರು ಬಾಜು ಮನೆದವರು ಯಾರು ಎಲ್ಲಿಂದ ಭೀ ಅವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ನಿಮ್ಗೆ ಇನ್ಫಾರ್ಮೇಷನ್ ಮಾಡ್ತಾರೆ ಮತ್ತು ಅವ್ರದ್ದು ಭೀ ಸರ್ವೆ ಮಾಡ್ತಾರೆ. ಆ ಥರನೂ ಮನಸ್ಸಿನಲ್ಲಿ ಇಟ್ಕೋಬೇಡಿ, ಯಾಕಂದ್ರೆ ನಾವು ಮನೆ ಬಿಟ್ಟು ಬೇರೆ ಕಡೆಗೆ ರೆಂಟ್ ಇದ್ದೀವಿ ಅಂಥೇಳಿ. ಮತ್ತು ಏನಾದರೂ ನಿಮಗೆ ಮನಸ್ಸಿನಲ್ಲಿ ಪ ಪ್ರಶ್ನೆಗಳು ಬಂದು ಅಥವಾ ಗೊತ್ತಾಗ್ತಾ ಇಲ್ಲ ಯಾವ ಥರ ಮಾಡ್ಬೇಕಂದ್ರೆ ನಮ್ಮ ಏರಿಯಾಕ್ಕೆ ನಮ್ಮ ನಮ್ಮ ಏರಿಯಾದವ್ರು ಕಾರ್ಪೊರೇಟರ್ಸ್ದವ್ರು ಇದ್ದಾರೆ, ಅವರೆಲ್ಲ ನಿಮಗೆಲ್ಲ ಹೆಲ್ಪ್ ಮಾಡ್ತಾರೆ. ಅವರೆಲ್ಲರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಕಾರ್ ಕಾರ್ಪೊರೇಟರ್ವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ನಿಮ್ಮ ಸರ್ವೆಯನ್ನು ಕಂಪ್ಲೀಟ್ ಮಾಡಬಹುದು.